ರಾಮ ಮಂದಿರ ವಿಚಾರವಾಗಿ ಸಚಿವ ಸಂತೋಷ್ ಲಾಡ್ ಬಿಜೆಪಿಯವರಿಗೆ ಅತಿ ವ್ಯಂಗ್ಯವಾಗಿ ಟಾಂಗ್ ನೀಡಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನಗೆ ನಿನ್ನೆ ಕನಸಿನಲ್ಲಿ ರಾಮ ಬಂದಿದ್ದರು. ಈ ವೇಳೆ ಬಿಜೆಪಿಯವರಿಗೆ ರಾಮ ಮಂದಿರವನ್ನು ರಾಜಕೀಯವಾಗಿ ಉಪಯೋಗಿಸಬಾರದು, ನಾನು ಎಲ್ಲರಿಗೂ ದೇವರಾಗಿದ್ದೇನೆ ಎಂದು ಹೇಳು ಅಂತ ನನಗೆ ತಿಳಿಸಿದ್ದಾರೆ. ಹೀಗಾಗಿ ಬಿಜೆಪಿಯವರೇ ರಾಮ ಮಂದಿರ ವಿಚಾರವನ್ನು ರಾಜಕೀಯವಾಗಿ ಬಳಸಿಕೊಳ್ಳಬೇಡಿ ಅಂತ ವ್ಯಂಗ್ಯವಾಗಿ ತಿರುಗೇಟು ನೀಡಿದ್ರು. ಇನ್ನು ಚುನಾವಣೆ ವೇಳೆ ಅಷ್ಟೇ ರಾಮ ಮಂದಿರ ಚರ್ಚೆ ಆಗುತ್ತೆ, ಆಮೇಲೆ ಕ್ಲೋಸ್ ಆಗುತ್ತೆ. ಜೊತೆಗೆ ಇದು ಚುನಾವಣೆ ಗಿಮಿಕ್, ಅಧಿಕಾರಕ್ಕೆ ಬರಬೇಕು ಎಂಬ ನಿಟ್ಟಿನಲ್ಲಿ bjp ಈ ವಿಚಾರ ತಂದಿದೆ ಅಂತ ಕಿಡಿಕಾರಿದ್ರು. ಇದಲ್ಲದೆ ಕಳೆದ ಬಾರಿ ಪುಲ್ವಾಮಾ ತಂದ್ರು, ಈಗ ರಾಮ ಮಂದಿರ ತಂದ್ರು, ಹಿಂದುತ್ವ ತಂದ್ರು, ಇದನ್ನು ಬಿಟ್ರೆ ಬೇರೆ ಏನಾದ್ರೂ ಇದೆಯಾ ಅಂತ bjp ನಾಯಕರನ್ನು ಪ್ರಶ್ನಿಸಿದ್ರು.
ಇದು ನಿಮಗೆ ಗೊತ್ತೈತಲ್ಲ ಇದು ಎದರ ಸಂಬಂಧ ಅಂತ. ಈಗ ನೋಡಿ, ನಾವು ಹೇಳಿ ಹೇಳಿ ಸುಸ್ತಾಗ್ಬಿಟ್ಟಿದ್ದೀವಿ. ಈಗ ಇದೆಲ್ಲ ಈಗ ತಾರೆ ಪಾಪ ಸ್ನೇಹಿತರು ಬಂದು ನಮಗೆ ಆಹ್ವಾನ ಮಾಡುವುದ್ರು ಬರ್ರಿ ಅಂತೇಳಿ. ಇಷ್ಟು ವರ್ಷ ಇರಲಿಲ್ಲ. ಆಮೇಲೆ ಇನ್ನೊಂದು, ನೀವು ಇತಿಹಾಸ ತೆಗೆದು ನೋಡಿದ್ರೆ ಆರ್ ಎಸ್ ಎಸ್ನವ್ರದ್ದು ಅಜೆಂಡಾ ಯಾವಾಗಲೂ ರಾಮ ಮಂದಿರ ಇರಲಿಲ್ಲ. ಆರ್ ಎಸ್ ಎಸ್ ಪ್ರಾರಂಭ ಆಗಿದ್ದೆ ಯಾವಾಗ? ನೂರು ವರ್ಷ ಮೇಲೆ ಆಯಿತು. ಆ ರಾಮ ಮಂದಿರ ಶುರು ಆ ಪೊಲಿಟಿಕಲೈಸ್ ಆಯ್ತು ಲಾಸ್ಟ್ ತರ್ಟಿ ಇಯರ್ಸ್ ಹಿಂದೆ ಬರೋದು ಮುಂಚೆ. ಮೊದಲಿಂದ ವಿಶ್ವ ಹಿಂದೂ ಪರಿಷತ್ ಆಗಿರಲಿ, ಆರ್ ಎಸ್ ಎಸ್ ಆಗಿರಲಿ, ಅಜೆಂಡಾನೇ ಇರಲಿಲ್ಲ ಅದು. ಸೊ ಇದು ಲಾಸ್ಟ್ ಹತ್ತು ಮೂವತ್ತು ವರ್ಷ ಹಿಂದಗಡೆ ಏನು ಈ ಬಾಬ್ರಿ ಮಸ್ಜಿದ್ ಗಲಾಟೆ ಆಯಿತು, ಅವಲಿಂದ ರಾಮ ಮಂದಿರ ಪ್ರಾರಂಭ ಆಗಿರ್ತಕ್ಕಂಥ ಎಲ್ಲರಿಗೂ ಗೊತ್ತಾಯ್ತು. ಇದು ಚುನಾವಣೆ ಬಂದಾಗ ರಾಮ ಮಂದಿರ ಬರ್ತದೆ, ಅದಾದ್ಮೇಲೆ ಮತ್ತೆ ರಾಮ ಮಂದಿರ ಕ್ಲೋಸ್ ಆಗುತ್ತೆ. ಇವತ್ತು ಸುಮ್ಮನೆ ನನ್ನ ನನ್ನ ಅಂದ್ಕೊಂಡು ಇವತ್ತು ಮಾಧ್ಯಮದಾಗ ಎಷ್ಟು ನಿಮ್ಮ ಪ್ರೆಸೆನ್ಸ್ ಇದೆ ರಾಮ ಮಂದಿರದ್ದು, ಚುನಾವಣೆ ಆದ್ಮೇಲೆ ನೀವು ತೋರ್ಸಂಗಿಲ್ಲ, ರಾಮ ಮಂದಿರ ನೀವು ತೋರ್ಸಂಗಿಲ್ಲ, ನಮಗೆ ಗುರ್ತೈತೆ ಅದು. ಇವತ್ತು ರಾಮ ಮಂದಿರ ನೀವು ಇಪ್ಪತ್ನಾಲ್ಕು ತಾಸು ತೋರಿಸೋದು, ನಮ್ಮನ್ನು ಪ್ರಶ್ನೆ ಕೇಳೋದು, ಚುನಾವಣೆ ಮುಗಿ ಚುನಾವಣೆ ನೀವು ಕೇಳೋದಿಲ್ಲ. ಇವತ್ತೇನು ನಮ್ಮ ಸ್ನೇಹಿತರು ಬಂದು ನಮಗೆ ಇವತ್ತು ಆಹ್ವಾನ ಮಾಡಿದರೆ ಇವರು ಮರ್ತು ಬಿಡ್ತಾರೆ, ಇವರು ಹೋಗೋದಿಲ್ಲ. ಇದು ಒಂದು ಚುನಾವಣೆ ಗಿಮಿಕ್ಕಿಗೆ ಏನು ಅಧಿಕಾರ ಬರಬೇಕು. ನನಗೆ ಕನಸಿನಾಗ ನನಗೆ ನಿನ್ನೆ ರಾಮ ಬಂದಿದ್ದರು. ರಾಮ ಬಂದು ನನಗೆ ಕನಸಿನಾಗ ಹೇಳಿದ್ರು, ಬಿ ಜೆ ಪಿಯವ್ರಿಗೆ ಹೇಳಿ ಇದು ರಾಜಕೀಯವಾಗಿ ಉಪಯೋಗಿಸ್ಕೋಬಾರ್ದು, ನಾನು ನಾನು ಎಲ್ಲರಿಗೂ ದೇವರಾಗಿದ್ದೀನಿ.
ರಾಮ ಅಂದ್ರೆ siddaramaiah.
ಅಲ್ಲಲ್ಲ, ನನಗೆ ಬಂದಿರತಕ್ಕಂಥ ಯಾಕೆ ಹೇಳ್ತೀವಿ ಅಂತಂದ್ರೆ ಇದೆಲ್ಲೋ ಒಂದು ಜಾಗ ನಿಂದಿರ್ಸ್ಬೇಕಲ್ರಿ. ಇದು ಪ್ರತಿ ಟೈಮ್ ಎಲೆಕ್ಷನ್ ಬಂದಾಗ ಇದು ಬಿಟ್ರೆ ಇನ್ನೇನಿದೆ ಹೇಳ್ರಿ. ಎಲೆಕ್ಷನ್ಗಳು ಬಂದಾಗ ಈ ಕತೆ ಬಿಟ್ರೆ ಈಗ ಹಿಂದಿನ ವರ್ಷ ಯಾಕಿರಲಿಲ್ಲ ಕತೆ ಅದು? ಒಂಬತ್ತು ವರ್ಷ ಬರೀ ಯಾವಾಗಲೂ ಚುನಾವಣೆ ಬರ್ತದೆ. ಲಾಸ್ಟ್ ಟೈಮ್ ಪುಲ್ವಾಮಾ ತಂದರು, ಈ ಟೈಮ್ ಮತ್ತೆ ರಾಮ ಮಂದಿರ ತಂದರು, ಹಿಂದುತ್ವ ತರ್ತಾರೆ. ಇದು ಬಿಟ್ಟರೆ ಬೇರೆ ಏನಿದೆಯಾ ಕಳೆದ ಹತ್ತು ವರ್ಷದಿಂದ ಈ ದೇಶದಲ್ಲಿ ಏನೋ ನಡೀತಾ ಇದೆಯಾ ಅಂತ ತಾವು ಕೂಡ ಕೇಳಬೇಕು. ಯಾಕಂದ್ರೆ ನಮಗೆ ಸುಸ್ತಾಗ್ಬಿಡೋದು, ಯಾಕಂದ್ರೆ ನಮ್ದು ರೀಚ್ ಇಲ್ಲ. ಏನೇ ರೀಚ್ ಮಾಡಬೇಕು, ಜನರು ಕರೆಕ್ಟಾಗಿ ಕೇಳಬೇಕು, ಹೇಳ್ಬೇಕಂದ್ರೆ ನಿಮ್ಮಲಿಂದನೇ ಸಾಧ್ಯ ಅದು. ದಯಮಾಡಿ ನಮ್ಮನ್ನು ಸ್ವಲ್ಪ ಉಳಿಸ್ರಿ ಅಂತ ನಿಮ್ಮಲ್ಲಿ ಕೈ ಮುಗಿ ಕೇಳ್ಕೊಳ್ತೀವಿ.
ಕನಸಿನೊಳಗೆ ಮತ್ತೇನೇನು ಇದೆ ರಾಮ?
ಕನಸಿನಾಗ ಇದು ಹೇಳಿರ್ತಕ್ಕಂಥ ಇಂಥದ್ದು, ನಾನು ರಾಮರಾಜ್ಯ ಕಟ್ಟಿರಲಿಲ್ಲ, ನಾನು ರಾಮ ಆಗಿದ್ರೆ ಎಲ್ಲ ಎಲ್ಲ ಜನಾಂಗದಾಗ ರಾಮ ಇದ್ದಾರೆ. ಮುಸ್ಲಿಮರು ರಾಮನ ಪೂಜೆ ಮಾಡ್ಬೋದು, ಎಲ್ಲ ಸಮಾಜದವ್ರು ಮಾಡ್ಬೋದು, ಆಮೇಲೆ ಹಲವಾರು ದೇವರುಗಳಿದ್ದಾರೆ. ಸೊ ಇದು ಕೇವಲ ಒಂದು ರಾಜಕೀಯಕ್ಕೆ ಅನುಕೂಲ ಆಗುತ್ತೆ, ಲಾಭ ಪಡಿತೆ ಅಂತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಇದು ಮಾಡ್ತಾರೆ. ಮತ್ತೆ ಇನ್ನೇನು ಮಾಡ್ಬೇಕು? ಈಗ ಚುನಾವಣೆ ಮುಗಿಯೋವರೆಗೆ ಇದೇ ಇರ್ತದೆ.